ಪದವಿ ಕಾಲೇಜಿಗಾಗಿ ಪತ್ರ ಚಳುವಳಿ ಆರಂಭಿಸಿದ ಬೆಳ್ಳಟ್ಟಿ ಗ್ರಾಮದ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಬೆಳ್ಳಟ್ಟಿ ಗ್ರಾಮಕ್ಕೆ ಪದವಿ ಕಾಲೇಜು ಮಂಜೂರಿಗಾಗಿ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಂಡು ವಿದ್ಯಾರ್ಥಿಗಳಿಂದ ಶನಿವಾರ ಮಧ್ಯಾಹ್ನ 2 ಗಂಟೆಗೆ ಪತ್ರ ಚಳುವಳಿ ಆರಂಭಿಸಲಾಯಿತು. ಬೆಳ್ಳಟ್ಟಿ ಗ್ರಾಮವು ಶಿರಹಟ್ಟಿ ತಾಲೂಕಿನ ಅತಿ ದೊಡ್ಡ ಗ್ರಾಮವಾಗಿದ್ದು, ಬೆಳ್ಳಟ್ಟಿಯ ಸುತ್ತಮುತ್ತಲ 27 ಹಳ್ಳಿಗಳು ಇದ್ದು, ಪದವಿ ವ್ಯಾಸಂಗಕ್ಕಾಗಿ ದೂರದ 40ರಿಂದ 50 ಕಿಲೋಮೀಟರ್ ಹೋಗಬೇಕಾಗಿದೆ. ಇದರಿಂದ ದ್ವಿತೀಯ ಪಿಯುಸಿ ಮುಗಿಸಿದ ನಂತರ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅರ್ಧದಲ್ಲೇ ತಮ್ಮ ಶಿಕ್ಷಣವನ್ನ ಮೊಟಕುಗೊಳಿಸುತ್ತಿದ್ದಾರೆ. ಬೆಳ್ಳಟ್ಟಿಯ ಸುತ್ತಲೂ 5 ಪದವಿ ಪೂರ್ವ ಕಾಲೇಜುಗಳು, ಒಂದು ಕೈಗಾರಿಕಾ ತರಬೇತಿ ಸಂಸ್ಥೆ ಇದ್ದು, ಪದವಿ ಕಾಲೇಜಿಗೆ ಬೇಕಾದ ವಿದ್ಯಾರ್ಥಿಗಳ ಸಂಖ್ಯೆ ಬಹಳಷ್ಟು ಇದ್ದು, 15 ವರ್ಷಗಳ ಹೋರಾಟ ನಿರಂತರವಾಗಿದ್ದು, ಸ್ವತಃ ವಿದ್ಯಾರ್ಥಿಗಳೇ ಪದವಿ ಕಾಲೇಜಿಗಾಗಿ ಆಗ್ರಹಿಸಿ ಮುಖ್ಯಮಂತ್ರಿಗಳಲ್ಲಿ ಬೇಡಿಕೆ ಇಟ್ಟಿದ್ದಾರೆ. ಮಧ್ಯಮ ಮತ್ತು ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ಪದವಿ ಶಿಕ್ಷಣ ಕನಸಾಗಿಯೇ ಉಳಿದಿದೆ. ಈಗಾಗಲೇ 3 ಬಾರಿ ಉನ್ನತ ಶಿಕ್ಷಣ ಇಲಾಖೆ ಸ್ಥಾನಿಕ ಚೌಕಾಸಿ ಮಾಡಿಕೊಂಡು ಹೋಗಿದ್ದು, ಪದವಿ ಕಾಲೇಜು ಮಂಜೂರಿಗೆ ಬೆಳ್ಳಟ್ಟಿ ಗ್ರಾಮ ಸೂಕ್ತವಾಗಿದ್ದು ಎಂದು ಈಗಾಗಲೇ ಸರ್ಕಾರಕ್ಕೆ 3 ಬಾರಿ ವರದಿ ಸಲ್ಲಿಕೆಯಾಗಿದ್ದು, ಯಾವುದೇ ಸರ್ಕಾರಗಳು ಪದವಿ ಕಾಲೇಜನ್ನ ಮಂಜೂರು ಮಾಡಲು ಮೀನಾಮೇಷ ನೋಡುತ್ತಿವೆ. ಆದ ಕಾರಣ ಬೇಗನೆ ನಮ್ಮ ಬೆಳ್ಳಟ್ಟಿ ಗ್ರಾಮಕ್ಕೆ ಪದವಿ ಕಾಲೇಜಿನ ಮಂಜೂರು ಮಾಡಿಸಬೇಕು ಎಂದು ವಿದ್ಯಾರ್ಥಿಗಳು ಸರ್ಕಾರಕ್ಕೆ ಆಗ್ರಹಿಸಿದರು. Basavaraj Navalgund, NKS TV4 news, Shirahatti.
ನನ್ನ ಪ್ರಥಮ ವರ್ಷದ ಕಾಲೇಜು ಕಲಾ ವಿಭಾಗವನ್ನು ಇಂದಿಗೆ ಪೂರ್ಣಗೊಳಿಸಿ ನಾವು ಇಂದಿನಿಂದ ಸೆಕೆಂಡ್ PUCಗೆ ಪಾದಾರ್ಪಣೆ ಮಾಡುತ್ತಿದ್ದೇವೆ. ಇದಾಗಿಯೂ ನಮ್ಮ ಕಾಲೇಜಿಗೆ ಅನೇಕ ಹಳ್ಳಿಗಳಿಂದ ಹಾಗೂ ಅನೇಕ ದೂರದ ಊರುಗಳಿಂದ ಹಾಗೂ ನಮ್ಮ ಜಿಲ್ಲೆಯನ್ನು ಬಿಟ್ಟು ಬೇರೆ ಜಿಲ್ಲೆಗಳಿಂದ ಅನೇಕ ವಿದ್ಯಾರ್ಥಿಗಳು ಬರುತ್ತಿದ್ದು, ಅವರಿಗೆಲ್ಲ ಸಾರಿಗೆ ವ್ಯವಸ್ಥೆ ಸ್ವಲ್ಪ ಅನನುಕೂಲವಾಗಿದ್ದರೂ ತಕ್ಕ ಮಟ್ಟಿಗೆ ಅನುಕೂಲವಾಗಿದೆ. ಈ ಕಾರಣದಿಂದ ನಮ್ಮ ಕಾಲೇಜಿನಲ್ಲಿ ಉತ್ತಮ ಶಿಕ್ಷಕರಿದ್ದು ಹಾಗೂ ಉತ್ತಮ ಉತ್ತಮ ಪ್ರಯತ್ನವನ್ನು ಅವರು ನಮ್ಮ ಫಲಿತಾಂಶಕ್ಕಾಗಿ ಹಾಕುತ್ತಿದ್ದಾರೆ. ಆದ ಕಾರಣ ನಾವು ಈ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಡಿಗ್ರಿ ಕಾಲೇಜನ್ನು ನಮಗೆ ಸ್ಯಾಂಕ್ಷನ್ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.